ಹಾಯ್, ನಾನು ವೇದ, Vedavathi ಲಾಗು. ಈ ದಿನ ಕೂಷ್ಮಾಂಡ ದೇವಿ ಆರಾಧನೆ ಮಾಡಿದ್ದೀವಿ. ಹಾಗೆಯೇ ನೈವೇದ್ಯಕ್ಕೆ ದಮ್ರೂಟು, ಪಲಾವು, ಮೊಸರು, ಹಪ್ಪಳ ಮಾಡಿದ್ದೇನೆ. ಮೊಸರನ್ನ ಅಂದರು ದಿನ ಮೊಸರನ್ನ ಬೇಡ ಅಂತ ನಾನು ತರಕಾರಿ ಸೇರಿಸಿ ಪಲಾವ್ ಮಾಡಿದ್ದೀನಿ. ಹಾಗೆಯೇ ಹಣ್ಣು ಕಾಯಿ ಮಾಮೂಲು ದಿನ ನೈವೇದ್ಯ ಮಾಡೋ ಹಾಗೆ ಮಾಡಿದ್ದೀನಿ. ಈ ದಿನ ಈ ದೇವಿಯ ಆರೋಗ್ಯ, ನೆಮ್ಮದಿ ಹಾಗೆ ಆಯುಷ್ಯ ಕೊಡ್ತಾಳೆ ಈ ದೇವಿ ಆರಾಧನೆ ಮಾಡೋದ್ರಿಂದ. ಇದು ದುರ್ಗಮ್ಮ ದೇವಸ್ಥಾನದ ಅಲಂಕಾರ, ಹಾಗೆಯೇ ಕರಿಯಂಬ ದೇವಿಗೆ ಅಲಂಕಾರ ಇದು. ನಾನು ದಮ್ರೂಟಿಗೆ ಬೇಕಾದ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ. ಎಲೆ ಇದು ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ತುಪ್ಪ, ಸಕ್ಕರೆ, ಹಾಗೆಯೇ ಹೋಳಿಗೆ ರವೆ, ಏಲಕ್ಕಿ ಪುಡಿ ಬೇಕು ಇದಕ್ಕೆ. ಇದು ಮಾಡೋದು ಈಸಿ. ಮೇನಾಗಿ ಬೂದು ಕುಂಬಳಕಾಯಿ ಬೇಕು. ಇದು ಬೂದು ಕುಂಬಳಕಾಯಿ ನನ್ನ ಮಗ ನಿನ್ನೆ ತಂದಿದ್ದ, ನನಗೆ ಬೇಕೇ ಬೇಕು ಅಂತ. ನಾನು ದುರ್ಗಾಷ್ಟಮಿ ದಿನ ಕ ಒಡೆಯೋಣ ಅಂದೆ, ಇಲ್ಲಮ್ಮ ನನಗೆ ಬೇಕೇ ಬೇಕು ಅಂತ. ಹಂಗಾಗಿ ಒಂದು ರೆಸಿಪಿ ಮಾಡ್ದಂಗೆ ಆಗುತ್ತೆ, ದೇವಿಗೆ ನೈವೇದ್ಯಕ್ಕೂ ಇಟ್ಟಂಗೆ ಆಗುತ್ತೆ ಅಂತ ನಾನು ಈ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೂದು ಕುಂಬಳಕಾಯಿ ಬಗ್ಗೆ ಎಷ್ಟು ಹೇಳಿದರೂ ಸಾಲದು ಬಿಡ್ರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಾಗೆ ತಿ ಜ್ಯೂಸ್ ಮಾಡ್ಕೊಂಡು ವಾರಕ್ಕೆ ಮೂರು ದಿನ ಕುಡಿಯೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಆಮೇಲೆ ಮೋಷನ್ ಚೆನ್ನಾಗಾಗುತ್ತೆ. ತೆಳ್ಳ ಡಯಟ್ ಮಾಡೋರಿಗಂತೂ ತುಂಬಾ ಒಳ್ಳೆಯದು. ಬ್ಲಡ್ ಏನಾರು ಫ್ಲಾಟ್ ಆಗಿದ್ದರೆ ಕರಗುತ್ತೆ, ಚರ್ಮ ಗ್ಲೋ ಆಗುತ್ತೆ. ಎಲ್ಲ ಎಷ್ಟು ಹೇಳಿದ್ರೂ ಸಾಲದು ಇದು ಬೂದುಗುಂಬಳಕಾಯಿ. ಇದು ಸಿಪ್ಪೆ ಎಲ್ಲ ತೆಗೆದು ನಾನು ಎಲ್ಲ ತುರ್ಕೊಳ್ತೀನಿ, ಹಾಗಾಗಿ ಸಿಪ್ಪೆ ಎಲ್ಲ ತೆಗಿತೀನಿ. ಈ ಸಿಪ್ಪೆ ಕೂಡ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತೀವಲ್ಲ, ಅದ್ರ ಜೊತೆಗೆ ದಪ್ಪ ದಪ್ಪ ಇಷ್ಟಿಷ್ಟು ಅಗಲ ಒಂದು ಎರಡು ಬಟ್ಟ ದಪ್ಪ ಹಾಕಿ ಕತ್ರ ಕಟ್ ಮಾಡಿ ಟೊಮೊಟೊ ಕಾಯಿ, ಮೆ ಹಸಿಮೆಣ್ಸಿನ್ಕಾಯಿ ಇದು ಸಿಪ್ಪೆನೂ ಸೇರಿಸಿ ಮೂರೂ ಒಣಗಿಸಿ ಇಟ್ಕೊಂಬಿಡಬೇಕು. ಅದು ಮಜ್ಜಿಗೆ ಮೆಣ್ಸಿನ್ಕಾಯಿ ಹಬ್ಬದ ದಿನಗಳಲ್ಲಿ ಚೆನ್ನಾಗಿರುತ್ತೆ. ನಾನು ಎಲ್ಲ ತುರಿದು ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ನಾನು ಈ ತಿರುಳು ಕೂಡ, ಬೀಜ ತಿರುಳು ಕೂಡ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈ ಬೀಜ, ಉದ್ದಿನಬೇಳೆ, ಜೀರಿಗೆ ಎಲ್ಲ ಮಿಕ್ಸಿ ಮಾಡಿ ಒಂಥರ ರೋಲ್ ಥರ ಇದು ನಿಪ್ಪಟ್ಟು ಥರ ತಟ್ಟಿ ಒಣಗಿಸಿಟ್ಕೊಂಡ್ರೆ ಯಾವಾಗಾರು ಕರಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದು ವೇಸ್ಟ್ ಆಗಲ್ಲ, ಇದು ತುಂಬ ಎಲ್ಲದರಲ್ಲೂ ಒಳ್ಳೆಯದು. ಹಾಗೆಯೇ ನಾನು ಕುಕ್ಕರ್ಗೆಲ್ಲ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕತ್ತಿದ್ದೀನಿ. ಅದು ಮೊನ್ನೆ ಮೇಲೆ ನೀರೆಲ್ಲ ಬ ಬರಬಾರ್ದು ಅಂತ ಮೇಲೆ ಒಂದು ತುಪ್ಪ ಹಾಕತ್ತೀನಿ. ನಾನು ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆ ಒಂದು ಸ್ಪೂನ್ ಹಾಕೋಬೋದು. ನಾನು ನೈವೇದ್ಯಕ್ಕೋಸ್ಕರ ತುಪ್ಪ ಬಳಸ್ತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು. ನೀ ಮೇಲೆ ನೀರು ಉಕ್ಕಬಾರ್ದು ಅಂತೇಳಿ ಅಷ್ಟೇ, ಘಮನೂ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆಯೇ ನಾನು ಕರಿಯೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದು ರವೆ ಸ್ವಲ್ಪ ಡ್ರೈ ರವೆ ಹುರ್ಕೋತೀನಿ ನಾನು. ರವೆ ಹುರ್ಕೊಂಡು ಅದು ಸ್ವಲ್ಪ ಕೋವಾ ಟಚ್ಚರ್ ಬರಲಿ ಅಂತಷ್ಟೇನಾ, ಏನಿಲ್ಲ. ಕೋವಾ ಹಾಕ್ಬೋದು, ನಾನು ಕೋ ಕೋವಾ ಇರಲಿಲ್ಲ, ನಾನು ಅದೇ ಟೇಸ್ಟ್ ಬರುತ್ತೆ, ಅದೇ ಫೀಲಿಂಗ್ ಬರುತ್ತೆ ಅಂತೇಳಿ ನಾನು ರವೆನೇ ಹಾಕ್ತಾಯಿದ್ದೀನಿ. ಆಮೇಲೆ ಬಾಣಲೆ ಇಟ್ಕೊಂಡು ತುಪ್ಪ ಬಡ್ ತುಪ್ಪ ಹಾಕ್ತೀನಿ ಕರಿಯೋಕ್ಕೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಮೂ ಅಷ್ಟನ್ನು ಕರಿಯೋಕ್ಕೆ ಇದಕ್ಕೆ ತುಪ್ಪ, ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ತುಪ್ಪ ನಮಗೆ ಜಾಸ್ತಿ ತಿನ್ನಲ್ಲಪ್ಪ ಅಂದವರು ಸ್ವಲ್ಪ ರಿಫೈಂಡ್ ಆಯಿಲ್ ಹಾಕ್ಕೋಬೋದು. ನಾನು ನೈವೇದ್ಯಕ್ಕೋಸ್ಕರ ತುಪ್ಪನೇ ಜಾಸ್ತಿ ಹಾಕತ್ತಾ ಇದ್ದೀನಿ.
ಇದು ಚೆನ್ನಾಗಿರುತ್ತೆ ತುಂಬ. ಮದುವೆ ಮನೆಗಳಲ್ಲಿ ತಿಂತಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೆಸಿಪಿ ತೋರಿಸ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಮೂರನ್ನು ಸ್ವಲ್ಪ ಚೆನ್ನಾಗಿ ಕರ್ಕೊತೀನಿ. ಕರ್ಕೊಂಡಾದ್ಮೇಲೆ ಸ್ವಲ್ಪ ರವೆ ಹಾಕತ್ತೀನಿ. ರವೆ ನಿಮಗೆ ಬೇಡ ಅಂದರೆ ನೀವು ಇದನ್ನು ಮಾಡ್ಬೋದು, ಏನು ಕೋವಾ ತಂದು ಹಾಕ್ಬೋದು. ನಾನು ಕೋವಾ ಇರಲಿಲ್ಲದ ಕಾರಣಕ್ಕೆ ಹಾಕ್ಕೊಂಡಿದ್ದೀನಿ. ಆ ಕ ಕೋವಾದ ಬಲೆ ಬದಲಿಗೆ ಹಾಲಿನ ಕೆನೆನೂ ಹಾಕ್ಕೋಬೋದು. ಅದೇ ಟೇಸ್ಟ್ ಕೊಡುತ್ತೆ, ಅದೇ ಫೀಲಿಂಗ್ ಇರುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನು ನೋಡಿರಿ ತೋರಿಸ್ತೀನಿ. ಈ ಈ ಥರ ಕೆಂಪು ಬಣ್ಣ ಬಂದಿರುತ್ತೆ, ಒಂಚೂರು ತುಪ್ಪದಲ್ಲಿ ಹುರ್ಕೊಂಡ್ರೆ ಎಲ್ಲನೂ ಚೆನ್ನಾಗಿರುತ್ತೆ, ಒಗ್ಗರಣೆನೂ ಹಾಕ್ದಂಗೆ ಇರುತ್ತೆ. ಹಂಗಾಗಿ ನಾನು ಈ ಥರ ಹುರ್ಕೊಂಡಿದ್ದೀನಿ. ಇದು ಮೂರು ಸಲ, ಮೂರು ಅಥವಾ ನಾಲ್ಕು ಸಲ ಕುಕ್ಕರಲ್ಲಿ ಕೂಗಿಸ್ಬೇಕು. ಸರಿ, ಒಂದು ಹಿಂಗೆ ಕಟ್ ನೋಡಿದರೆ ಗೊತ್ತಾಗುತ್ತೆ ಬೆಂದಿರುತ್ತೆ ಅಂತೇಳಿ, ಚೆನ್ನಾಗಾಗುತ್ತೆ. ಹಾಗೆಯೇ ಇದು ಕುಕ್ಕರಲ್ಲಿ ಬೇಯಿಸಿದ್ದು ತಣ್ಣಗಾಗಿದೆ. ನಾನು ಆ ಬಾಣಲಿಗೆಲ್ಲ ಹಾಕತ್ತೀನಿ. ಬಾಣಲಿಗೆ ಹಾಕ್ಕೊಂಡು ಇದನ್ನು ಕುಕ್ಕರ್ನ ಶಿಫ್ಟ್ ಬಾಣಲಿ ಇದು ಕುಕ್ಕರ್ನಲ್ಲಿರೋದ ತುರಿಯನ್ನೆಲ್ಲ ಅದಕ್ಕೆ ಬ ಹಾಕ್ತಿದ್ದೀನಿ. ಹಾಕ್ಕೊಂಡು ಚ ಅದನ್ನು ಅಷ್ಟು ಗೊಟಾಯಿಸ್ತೀನಿ. ಗೊಟಾಯಿಸ್ತೀನಿ ಅಂದರೆ ಚೆನ್ನಾಗಿ ಕಲಸ್ಕೊತೀನಿ. ಚೆನ್ನಾಗಿ ಕಲ್ಸ್ಕೊಂಡು ಇದು ನೀರು ಬೇಡ ಅಂದವರು ಬಸ್ಕೋಬೋದು. ನಾನು ಈ ನೀರಲ್ಲೇ ಇರೋದಲ್ಲ ಶಕ್ತಿ ನಾನು, ಹಂಗಾಗಿ ನಾನು ನೀರನ್ನು ಬಳಸ್ತೀನಿ. ನೀವು ಕೆಲವೊಬ್ಬರು ಹಿಂಡಿ ತಕ್ಕೊಂಬಿಡ್ತಾರೆ, ನಾನು ಬೇಡ ಇರಲಿ ಅಂಥೇಳಿ ನಾನು ಹಿಂಡಿ ತೆಗೆದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಮಾಡೋರು ಮಾಡ್ತಾರೆ. ನಾನಿಲ್ಲ, ಇದೇ ಥರ ಇರಲಿ ಅಂತೇಳಿ ನಾನು ನೀರನ್ನು ಬಳಸ್ತಿದ್ದೀನಿ. ನಾನು ಒಲೆ ಸ್ವಲ್ಪ ಎಳ್ಕೋಬೇಕು. ಯಾವುದೇ ಅಡುಗೆ ಮಾಡಲಿ ಗೋಡೆಗೆ ತಗ್ಲಂಗೆ ಇಟ್ಕೋಬಾರ್ದು. ಎಣ್ಣೆ ಎಲ್ಲ ಸಿಡಿಯುತ್ತೆ, ಮಸಾಲ ಐಟಮೆಲ್ಲ ಸಿಡಿಯುತ್ತೆ, ಗೋಡೆ ಎಲ್ಲ ಒರೆಸ್ಕೊಳೋದು ಒಂದು ದೊಡ್ಡ ಕೆಲಸ ಆಗುತ್ತೆ. ಇದೊಂದು ನಂದು ಟಿಪ್ಸು ಅಂದ್ಕೊಳ್ಳಿ. ಇದು ಈ ಥರ ಚೆನ್ನಾಗಿ ಕೈ ಆಡಬೇಕು, ಗೊತ್ತಾಗುತ್ತೆ ಅದು ಬಾಣಲಿ ಬಿಟ್ಟು ಬರ್ತಾ ಇರುತ್ತೆ. ಆವಾಗ ಸಕ್ಕರೆ ಹಾಕಬೇಕು. ನಾನು ಮೂರು ಬಟ್ಲು ಸಕ್ಕರೆ ಹಾಕ್ತಿದ್ದೀನಿ. ಇದಕ್ಕೆ ನಾಲ್ಕು ಬಟ್ಲು ನಾಲ್ಕೂವರೆ ಬಟ್ಲು ಇಡ್ಸುತ್ತೆ. ನಾನು ಬೇಡ, ಮೂರು ಬಟ್ಲೆ ಸ್ವಲ್ಪ ಸಕ್ಕರೆ ಕಡಿಮೆನೇ ಇರಲಿ ಅಂತೇಳಿ ನಾನು ಸಕ್ಕರೆ ಮೂರು ಬಟ್ಲು ಹಾಕಂತಿದ್ದೀನಿ. ಈ ಮದುವೆ ಮನೆಗಳಿಗೆಲ್ಲ ಸಿಹಿ ಜಾಸ್ತಿ ಇರುತ್ತೆ ನೋಡಿರಿ. ಚೂರು ಬಡಿಸಿದ್ರೆ ಸಾಕು, ಸ್ವಲ್ಪ ತಿಂದರೆ ಸಾಕು, ಅಬ್ಬಾ ಸಾಕಪ್ಪ ಅನಿಸುತ್ತೆ. ಆ ಥರ ಸ್ವೀಟ್ ಬೇಡ ಫೀಲಿಂಗು ಅಂತೇಳಿ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕಂತಿದ್ದೀನಿ. ಈ ಕುಂಬಳಕಾಯಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು, ದೇವಿಗೂ ನೈವೇದ್ಯಕ್ಕೂ ಒಳ್ಳೆಯದು. ಆಮೇಲೆ ಹೊಸ ಥರ ಮಕ್ಕಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಅದಕ್ಕೋಸ್ಕರ ಈ ರೆಸಿಪಿ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಗೊತ್ತಾಯ್ತಲ್ಲ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬರ್ ಆಗಿ ಕಮೆಂಟ್ ಮಾಡಿ. ನಾನು ಕೋವಾ ಇಲ್ಲ ಅಂದ್ನಲ್ಲ, ಅದಕ್ಕೆ ಒಂದು ಬಟ್ಲು ಕೆನೆ ಹಾಕ್ತಾಯಿದ್ದೀನಿ. ಇದು ಈ ಥರ ಆಗಿದೆ ನೋಡಿ. ಎಲ್ಲ ತೆಗೆ ಕೈ ಆಡಿದ ಮೇಲೆ ಈ ಥರ ಒಂದು ಪಾತ್ರೆಗೆ ತೆಗೆದಿದ್ದೀನಿ. Thank you so much video watch ಮಾಡಿದ್ದಕ್ಕೆ.